ಆ, ಅಪ್ಪ ದೇವ್ರೇ ಕಾಪಾಡಪ್ಪ, ಏನು ಕೆಮ್ಮಾಗಿತ್ತಪ್ಪ. ಸೀತಿ, ಏ ಸೀತಿ, ಈ ಶುಂಠಿ ಕಪ್ಪಿ ಮಾಡ್ಕೊಂಬರೇ, ಯಾಕೆ ಕೆಮ್ಮೂರೆ ಕೆಮ್ಮಾಗ್ಬಿಟ್ಟಿತ್ ಕಣೇ.
ಅಯ್ಯ ಅದೇ ಗಜ ಹಂಗ್ ಕೆಮ್ತದೀಯ?
ಥ, ಏಕ ರಾತ್ರಿಯಿಂದ ಕೆಮ್ಮು ಅಂದ್ರೆ ಕೆಮ್ಮು ಕಡೆ, ಮೈಕೈಲ್ಲ ನೋವು, ಗೆ ತಲೆ ಸಿಡ್ದೋಗ್ತೈತಿ, ಯಾಕ ಸುಸ್ತಾಗಿತ್ ಕಣೆ. ಅದಕ್ಕೆ ಒಂದೀಟ ಶುಂಠಿ ಕಾಪಿ ಮಾಡ್ಕೊಂಬರೋಗ್ ಹೋಗಿ, ಒಂದಿಟ್ಟು ಕುಡಿದ್ರೆ ಗಂಟ್ಲು ಗಸ ಗಸ ಅನ್ನೋದು ಒಂಚೂರು ಕಮ್ಮಿ ಆಗುತ್ತೆ. ಅದಕ್ಕೆ ಹೋಗು, ಒಂದೀಟ್ ಮಾಡ್ಕೊಂಬರಕ್ ಹೋಗಿ.
ಅಜ್ಜ, ನಿಂಗೆ ರವಷ್ಟು ಮಾನ ಮರ್ಯಾದೆ ಕುಂತ ದೇವ್ರು ಕೊಡ್ಲಿಲ್ಲ ಕಣಜ. ಅಲ್ಲ ಕಣಜ, ಆ ಮೋಟ್ ಬಿಡಿ ಬಿಡಿಯ ಸುಮ್ ಸೇದಿ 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 ಒಗಸ್ತೆಲ್ಲ ಮರಿಯ, ಮತ್ತೆ ಅದ್ ಸೇದ್ ಸೇದೆ ಮತ್ತೆ ಇವತ್ತು ಈ ಗತಿ ಆಗಿರೋದು. ಆ ಒಂದ್ ಸೇದ್ ಬೇಡ ಸೇದ್ ಬೇಡ ಅಂತ ಏಟ್ ಹೇಳ್ತೀನಿ, ಹೇಳ್ತಿರೋದು ಕೇಳ್ತೀಯ? ಅನ್ಬೋಸೀಗ ಎದೆ ದಮ್ ಕಟ್ಟಿತೆ, ಅದಕ್ಕೆ ಮತ್ತೆ ಹಿಂಗಾಗಿರೋದು.
ಏ ನಿನ್ ಪುರಾಣ ಬಿಗಿ ಬೇಡ ಕಣೆ, ಹೇಳಿದ್ ಮಾಡಕ್ಕೆ ಹೋಗಿ ಹೋಗಂದಿಟ್ಟು ಶುಂಠಿ ಕಾಪಿ ಕಾಸ್ಕೊಂಬಾರೆ ಅಂತಂದ್ರೆ ನೀ ಬೀಡಿ ಸೇತೀಯ, ಅದ್ ಸೇತೀಯ, ಇದ್ ಸೇತೀಯ ಅಂತೀಯ. ನಿನ್ ಸುಮ್ಮನೆ ಹೋಗು, ಮಾಡ್ಕೊಂಬರಕ್ ಹೋಗಿ.
ಏನೇನೋ ಹೇಳಕ್ ಬಂದ್ರೆ ಹಿಂಗ್ ಬಾಯಿ ಮುಚ್ಚಿಸ್ಬಿಡು, ಗದ್ರಿ ಮಾಡಿ ಆ ಅನ್ಬೋಸಂತೆ. ಮುಂದೆನಾರ ಆತು ಅಂತಂದ್ರೆ ನಾವೇ ನೋಡ್ಬೇಕು ನಿನ್ನ, ನಿನ್ನೆ ನೋಡಕ್ ಬರ್ತಾರೆ, ನಾತ್ರ ನೋಡ್ಬೇಕಾಗಿರೋಳು. ಅದಕ್ಕೆ ಮತ್ತೆ ಹೇಳೋದು, ದಿನ ದಿನ ಒಂದ್ ಕೊಟ್ಟು ಒಂದ್ ಕೊಟ್ಟು ಸಿತ್ತಲ್ಲ ಮನೆ ನೀನು. ಆ
ಈಗ ಹೇಳಿದ್ ಮಾಡಕ್ಕೆ ಅಯ್ಯ, ನನಗೆ ಸುಸ್ತಾಗಿತ್ತು ಅಂದ್ರೆ ಇವಳ್ದೊಂದು ಇಲ್ಲಿ ಬಂದು
ತರ್ತನ್ ಸುಮ್ ಕುತ್ಕ.
ಕಾರೋಗ್ ಮತ್ತೆ ಹೋಗಿ, ಇಲ್ಲೇ ನಿಂತ್ಕೊಂಡಿದೀಯ. ಆ, ಇದು ಮ್, ಪಾರಿ ಅವನು ಹುಡುಗ ಅವನು ಯಾರು ಅವನು ರವಿ ಅಂಬಾನಿಗೆ ಫೋನ್ ಮಾಡ್ತೀನಿ ಅನ್ನೋದ್ಲಲ್ಲ, ಮಾಡಿದ್ಲ ಪಾರಿ?
ಏನಪ್ಪ ಮಾಡಿದ್ಲ ಹೆಂಗ ಗೊತ್ತಿಲ್ಲ, ನಾನೇನು ಅವಳನ್ನ ಮಾತಾಡ್ಸಿಲ್ಲ ಎಂತದೂ ಇಲ್ಲ, ಗೊತ್ತಿಲ್ಲ ನನಗೆ ಮಾಡಿದ್ಲ ಹೆಂಗ.
ನನಗೆ ಗೆಣಸ್ಕಿರ್ತಿದ್ದೆ ಆ ಕೇಳಿ ಮಾಡ್ಸೋಣ ಅಂತ ಕೂತಿನ ಬೇಡ ನಿನಗೆ. ಆ ತಿನ್ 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 ತಿನ್ನಾಗ ಊರ್ ಅಡ್ಡಾಡ್ಬಿಡು ನೀನು.
ಅಗ್ಗಳ ಅಗ್ಗಳ ಗೊಸ್ಲಾ, ನೀನ್ ಹೇಳ್ಬೇಕಾದ್ದೆ ಇದನ್ನ. ಆ ಬೆಳಗಿಂದ ರಾತ್ರಿವರೆಗೂ ಈ ಸಂಸಾರಕ್ಕೆ ಮೈ ಮುರ್ಕೊಂಡು ನೀವು ಬೇಸಿ ಎಳೆದು ಆ ಒಂದ್ ತೊಳೆದು ಬಳ್ದು ಎಲ್ಲ ಮಾಡಿರೆ ಅಗಳ ಅಗಳ ಗೊಸ್ಲಾ. ಮಾತಾಡ್ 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 ಮಾತಾಡ್.
ಡೈಲಾಗ್ ಉಳಿಯಂತೆ ಹೋಗಲ್ಲಿ, ಹೋಗ್ಬಿಟ್ಟು ಆ ಪಾರಿಗದೇ ನಾ ಹುಡುಗ ಫೋನ್ ಮಾಡಿದ್ಲ ಏನು ಇಲ್ಲ, ಫೋನ್ ಮಾಡಿಲ್ಲ ಅಂತಂದ್ರೆ ಫೋನ್ ಮಾಡಿ ಸಂಜೆ ಅವನ್ನ ಮಾತಕ್ ಬರಕ್ ಹೇಳು, ಹೋಗು.
ನನಗೆ ಹೇಳ್ದೆ ನೀನೇ ಹೇಳ್ಬೇಕಲ್ಲ ಹೋಗಿ, ನೀನ್ ಹೇಳಿದ್ರಾಗಲ್ಲೇ ನಿನ್ ಮಗಳಿಗೆ, ನಾನು ಹೋಗಿ ಅವಳಿಗೆ ಹೇಳ್ಬೇಕೇನು? ನಾನು ಮಾತಾಡ್ಸಲ್ಲ ಅವಳನ್ನ, ನೀನೇ ಹೋಗು ಹೇಳೋಗ್ ಹೋಗಿ.
ದಿಮಾಗ್ ತೀರಿಸ್ಬೇಡ ಕಣೆ, ಹೇಳಿದ್ ಮಾಡಕ್ ಹೋಗಿ ಹೋಗಿ ಆ ಪಾರಿಗೆ ಹೇಳಿ ಹೋಗ್ ನೀನು ಅಲ್ಲಿ ಹೋಗಿ ಒಂದಿಟ್ಟು ಕಾಪಿ ಇಟ್ಕೊಂಬರಕ್ ಹೋಗಿ, ಇಲ್ಲಿ ನಿಂತ್ಕೊಂಡು ಅಳ್ಬೇಡ ನೀನು.
ಹ್ಞೂ ಮಾಡ್ಕೊಂಬರ್ತೀನಿ ಹೇಳಪ್ಪ, ಮಾಡ್ಕೊಂಬರ್ತೀನಿ ಹೇಳು. ಪಾರಿ ಪಾರಿ ಎಲ್ಲಿದೀಯೇ? ಏ ಪಾರಿ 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 ಏನ್ ಮಾಡ್ತಿದೀಯೇ? ಅಮ್ಮ ಯಾವಾಗ ಬಂದೆ? ಅಯ್ಯೋ ನನ್ನ ತಾಯಿ, ನಾನು ಬಂದು ಅವಾಗಲಿಂದಲೇ ನಿನ್ನ ಪಾರಿ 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 ಅಂತ ಕರಿತಾನೆ ಇದ್ದೀನಿ, ನೀನು ಯಾವುದೋ ಲೋಕದಾಗ ಮುಳುಗೋಗಿದ್ದಿಲ್ಲ ತಾಯಿ.
ಏನಿಲ್ಲಮ್ಮ, ಏನೋ ಯೋಚನೆ ಮಾಡ್ತಿದ್ದೆ, ಅದ್ರಾಗೆ ಮುಳುಗೋಗಿದ್ದೆ. ಏನು ಹೇಳಮ್ಮ? ಫೋನ್ ಮಾಡಿದ್ದೇನು ಅವನಿಗೆ? ಇಲ್ಲಮ್ಮ, ಮಾಡಿಲ್ಲ. ಮಾಡಂತ ಹೇಳ್ತಲ್ಲಮ್ಮ ನಿಮ್ಮಪ್ಪ, ಅಲ್ಲಿ ಹೊರ ಕುತ್ಕೊಂಡೈತಿ. ಅಲ್ಲಿ ಫೋನ್ ಮಾಡಿದ್ಲೆ ಪಾರಿ ಅಂತಂದು ಕೇಳ್ತೈತೆ, ಸಂಜೆ ಬರ್ಬೇಕಂತ ಮಂತಕ್ಕೆ. ಹಾ, ಫೋನ್ ಮಾಡಿ ಸಂಜೆ ಮತ್ತೆ ಬರಕ್ಕೆ ಹೇಳೋನಿಗೆ. ಹ್ಞೂ ಸರ್ಕಣ ಮಾತಾಗ ಹೇಳ್ತೀನಿ. ಸರಿ, ಈಗ ಆಗಿದ್ದಾತು. ನಾನೇನು ಜಾಸ್ತಿ ಮಾತಾಡಕ್ ಹೋಗಲ್ಲ ಅದ್ರ ಬಗ್ಗೆ. ಏನೋ ತಲೆ ಕೆಡಿಸ್ಕೊಬೇಡ, ಆಗಿದ್ದಾಕುತ್ತೆ. ಸುಮ್ಮನಿರು, ಅದೇ ಯೋಚನೆ ಮಾಡ್ಕೊಂಡು ಕೊರಕೆ ಕುತ್ಕೋಬೇಡ ಏನ? ಹ್ಞೂನಮ್ಮ, ಆಯ್ತಗ. ಮಗ ಹುಚ್ಚರ ಗೆಲ್ವಾಗ ಇಟ್ಕೊಳಮ್ಮ, ಅದೇ ನಂಗೆ ಇಟ್ಕೊಂಡಿದೀಯಾ? ಆ ಹ್ಞೂ ಸರಿ ನಮ್ಮ, ಆಯ್ತಾಗ. ಫೋನ್ ಮಾಡ್ತೀನಿ ಹೇಳು, ಫೋನ್ ಮಾಡಿ ಸಂಜೆ ಬರಕ್ಕೆ ಹೇಳ್ತೀನಿ. ಸರಿ ಹೇಳಂಗ, ಆ ಮರಿಬೇಡ ಹೆಂಗ? ಹ್ಞೂ ಸರಿ ಹೋಗ್ತೀನ. ನಿಮ್ಮಪ್ಪಗೆ ಯಾಕ ದಮ್ ಕಟ್ಟಿ ಆಯಪ್ಪಗೆ ಯಾಕ ಕೆಮ್ಮು ಅಂತ ಕೆಮ್ಮಾಗಿದೆ, ಹುಷಾರಿಲ್ಲ. ಹೋಗೋದಿಟ್ಟು ಕಾಪಿ ಅಂತ ಕಾಪಿ ಇಟ್ಕೊಂಡು ಬರ್ತೀನಿ, ಫೋನ್ ಮಾಡಷ್ಟಾಗೆ. ಹಾಂ ಹೌದೇ, ಯಾವಾಗಿಂದ ಹುಷಾರಿಲ್ಲ? ಏ ಯಾಕ ಬೆಳಗಿಂದ ಕೆಮ್ಮು ಅಂತ ಕೆಮ್ತಾನವ, ದಿನ ಒಡ್ ಸೇರ್ತಾನಲ್ಲ ಬೀಡಿನ, ಸೇದ್ಬೇಡ ಅಂದ್ರೂ ಸೇದ್ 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 ಸೇದಿ ಮಾಡ್ಕೊಂಡ ನೋಡಿ ಹಣೆ ಬರಣ ನಿಮ್ಮ ಅಪ್ಪ. ಹ್ಞೂ ನಮ್ಮ ಅಪ್ಪ ಒಂದಮ್ಮ ಸೇದ್ಬೇಡ ಅಂದ್ರೆ ಕೇಳಲ್ಲ, ಸೇದ್ ಸೇದಿ ನೋಡಿ ಹೆಂಗ್ ಮಾಡ್ಕೊಂಡಿದ್ದಿ. ಹ್ಞೂ ಸರ್ ಕಡೆ ಮಾತಾಗ ಹೋಗಿ ಕಾಪಿ ಕೊಡ್ತಿಲ್ಲದ್ರೆ ಏನಿಲ್ಲ ಮತ್ತೆ ಆಮೇಲೆ ನನ್ನ. ಹಾಂ ಹೋಗ್ನಿ. ನಾನು ನೋಡಿ ಏನೋ ಯೋಚನೆ ಮಾಡ್ಕಂತ ಅಪ್ಪಯ್ಯ ಅವನಿಗೆ ಫೋನ್ ಮಾಡೋಂದಿತ್ತು, ನಾನು ಫೋನೇ ಮಾಡಿಲ್ಲ. ಫಸ್ಟ್ ಮಾಡಿ ಮಾತಾಡ್ಬೇಕು ಅವನ ಹತ್ರ. ಹಲೋ ಹಲೋ,
ಕೇಳಿಸುತ್ತೆ ಕಣೆ ಪಾರಿ, ಹೇಳು. ಏನು ಸಮಾಚಾರ ಮೇಡಮ್ ಅವ್ರು ಬೆಳ್ ಬೆಳಿಗ್ಗೆ ಫೋನ್ ಮಾಡ್ಬಿಟ್ಟಿದ್ದೀರಲ್ಲ, ಏನು?
ತಮಾಷೆ ಮಾಡೋದು ನಿಲ್ಸು. ಇಲ್ಲಿ ನನ್ನ ವಿಚಾರ ಮನೇಲಿ ಎಲ್ರಿಗೂ ಗೊತ್ತಾಗಿದೆ.
ಹಾಂ, ಏನು ಹೇಳ್ತಿದ್ಯಾ? ನಿಜ ಹೇಳ್ತಿದ್ಯಾ?
ಹ್ಞೂ ಮತ್ತೆ ನಾನು ತಾಯಿ ಆಗ್ತಿದ್ದೀನಿ ಅಂತ ಅಮ್ಮಂಗೂ ಗೊತ್ತಾಯ್ತು, ಅಪ್ಪಗೂ ಗೊತ್ತಾಯ್ತು, ಎಲ್ಲರಿಗೂ ಗೊತ್ತಾಗಿದೆ.
ಹೌದೇನೆ? ಏನೇ ಆಗ್ತಿದೆ ಈಗ ಮತ್ತೆ ಮನೇಲಿ? ಏನೇ ಮತ್ತೆ ಇಷ್ಟು ಆರಾಮ ಮಾತಾಡ್ತಿದ್ಯಲ್ಲ ಮತ್ತೆ ನೀನು?
ಆರಾಮ? ನಿನ್ನೆ ನಮ್ಮಮ್ಮ ನಾಯಿ ಹೊಡ್ದಂಗೆ ಹೊಡೆದೈತೆ ನನಗೆ, ಗೊತ್ತಾ?
ಹೌದೇನೆ ಪಾರಿ, ಹಂಗುಡಿತ ನಿಮ್ಮಮ್ಮ? ಅಲ್ಲ ಕಣೆ, ನಾನು ಹಿಂಗೆ ಹೇಳ್ಬೇಡ ಅಂತ ಹೇಳ್ದೆ ತಾನೆ, ಯಾಕೆ ಹೇಳೋಕೋದೆ ಮನೆ ನೀನು? ನಿಗಷ್ಟು ಗೊತ್ತಾಗಲ್ವಾ?
ಏ ಸುಮ್ ಕುತ್ಕೊಳ್ಳ, ನಾನು ಬೇಕು ಬೇಕು ಅಂತ ಹೇಳಕ್ ಹೋಗ್ತೀನಾ? ನಾನು ಹೇಳಿರ್ಲಿಲ್ಲ. ನಮ್ಮ ಅಜ್ಜಿ ಬಂದಿತ್ತು ಊರಿಂದ. ನಮ್ಮ ಅಜ್ಜಿಗೆ ನಾಳೆ ನೋಡಕ್ ಬರುತ್ತೆ, ನಂಗೆ ಹುಷಾರಿರ್ಲಿಲ್ವಲ್ಲ, ವಾಂತಿ ಅಂದ್ರೆ ವಾಂತಿ ಆಗತ್ತಾನೆ, ಅದಕ್ಕೆ ನಾನು ಹಾಸ್ಪಿಟ್ಲಿಗೆ ಬರೋದಕ್ಕೆ ನಮ್ಮ ಅಜ್ಜಿ ನಾನೇ ನೋಡ್ತೀನಿ ಅಂತ ಬಂದು ನೋಡ್ತು. ನಮ್ಮ ಅಜ್ಜಿ ಗೊತ್ತಾಯ್ತು. ನಮ್ಮ ಅಜ್ಜಿ ನಮ್ಮ ಅಮ್ಮಂಗೆ ಹೇಳ್ತು ನೋಡು, ನಮ್ಮ ಅಮ್ಮಂಗೆ ಗೊತ್ತಾಗಿ ಹಂಗೆ ಹೊಡಿಲಿಲ್ಲ ನನ್ನ. ಬಾಯಿಗೆ ಹೆಂಗೆ ಹೆಂಗೆ ಬರುತ್ತೋ ಹಂಗಂಗೆ ಬೈತು ನಮ್ಮಮ್ಮ, ಗೊತ್ತಾ? ನಿನ್ ಕಾಲದಲ್ಲಿ ನಾನು ಬೈಸ್ಕೊಂಡಿದ್ದಾಯ್ತು.
ಮತ್ತೆ ಈಗ ಏನಂತಿದ್ರೆ ಮನೇಲಿ? ಹಾಂ
ಏನ್ ಹೇಳ್ತಾರೆ, ನೀನ್ ಕರ್ಕೊಂಬ ಇಲ್ಲಿ, ನಾವು ಮಾತಾಡಿ ಮದುವೆ ಮಾಡ್ತೀವಿ ಅಂತ ಹೇಳಿತಾರೆ. ಈಗ ಸಂಜೆ ಬರ್ಬೇಕಂತ ನೀನು ಅಪ್ಪಯ್ಯ ಕರ್ಕೊಂಬರಮ್ಮ ಅಂತ ಹೇಳೈತೆ. ಸಂಜೆ ಬರ್ತೆ, ಮಂತೆಗ್ ಬಾ ಫಸ್ಟು.
ಮಂತೆಕ ಲೇ, ನಂಗೆ ಬರಕ್ ಭಯವಾಗುತ್ತೆ ಕಣೆ, ನಾನು ಬರೋಲ್ಲ ಕಣೆ.
ಏಕೆ ನಾನೇ ಪರಿಸ್ಥಿತಿಗೆ ಬರೋಕ್ಕೂ ಮುಂಚೆ ನಿಂಗೆ ಭಯ ಇರ್ಲಿಲ್ವಾ? ಈಗ ನಿನಗೆ ಭಯ?
ನಂಗದ್ರ ಗೊತ್ತಿಲ್ಲ, ಅಪ್ಪಯ್ಯ ಹೇಳೈತೆ ಕರ್ಕೊಂಬರಮ್ಮ ಅನ್ನೋ ಮಂತೆಗೆ ಫೋನ್ ಮಾಡಿ ಕರ್ಸು ಅಂತ ಹೇಳೈತೆ. ಸುಮ್ಮನೆ ಆಚೆ ಸಂಜೆ ಬರ್ತಾ ಇರ್ಬೇಕು ನಿನ್ ಮಂತೆಗೆ, ಬರ್ಲಿಲ್ಲ ಅಂದ್ರೆ ಏನಿಲ್ಲ ನಿನ್ನ, ನಾನೆಲ್ಲಿ ಮಂತೆಗೆ ಬರ್ತೀನಿ ಅಪ್ಪಯ್ಯ ಅಮ್ಮನ ಕರ್ಕೊಂಡು.
ಅಮ್ಮಮ್ಮ ತಾಯಿ, ನೀನು ಅಂತ ಕೆಲಸ ಮಾಡಕೋಬೇಡ, ನೀನು ಅವ್ರನ್ನೆಲ್ಲ ಕರ್ಕೊಂಡು ನಮ್ಮ ಹತ್ರಕ್ಕೆ ಬರ್ಬೇಡ, ನಾನು ಸಂಜೆ ಬರ್ತೀನಿ ಮಂತಕ್ಕೆ. ಹೆಂಗ?
ಅದಕ್ಕೆ ಮತ್ತೆ ಹೇಳಿದ್ದು ಫೋನ್ ಮಾಡಿ ಸಂಜೆ ಬಾ ಮಂತೆಗೆ ಅಂತಂತಂದು. ನೀನ್ ನೆಗ್ಲೆಕ್ಟ್ ಮಾಡೋದು ಅದೆಲ್ಲ ಮಾಡಕೋಬೇಡ ನೋಡು, ಹೇಳಿದೀನಿ.
ನಮ್ಮನೆಗೆ ಈಗ ಮದುವೆ ಮಾಡ್ಕೊಳ್ಳೋ ಪರಿಸ್ಥಿತಿಗೆ ಇಲ್ಲ ಕಣೆ ಪಾರಿ. ನಮ್ಮಪ್ಪ ನಿಮ್ಮಮ್ಮ ಹೆಂಗೆ ಅಂತ ನಿಂಗೆ ಗೊತ್ತು ತಾನೇ? ಅವ್ರ ಹತ್ರ ಹೆಂಗೆ ಹೇಳೋದು ಏನೋ ಅನ್ನಂಗೆ ಆಗಿದೆ ನನಗೀಗ.
ಯಾಕೆ ನಾನು ನಮ್ಮಪ್ಪ ಮತ್ತೆ ಹೇಳಿಲ್ವಾ? ನಮ್ಮಪ್ಪ ಮತ್ತೆ ನಾನು ಇಲ್ಲಿ ಒದೆ ತಿಂದೆಲ್ಲ ಅನ್ಭವಿಸಿಲ್ವಾ? ಹಂಗೆ ನೀನು ಹೇಳು ನಿಮ್ಮಪ್ಪ ಅಮ್ಮಗೆ. ಯಾಕೆ ನಾನು ಹೆಣ್ಣಾಗಿ ಹೇಳ್ತೀನಿ, ಯಾಕೆ ನೀನು ಗಂಡ್ಸಾಗಿ ಅಷ್ಟೆಲ್ಲ ನಿನಗೆ ಅರಿವಾಗಲ್ವಾ ನಿನಗೆ? ನಿಂಗೆ ಗೊತ್ತಾಗಲ್ವಾ ನಿಂಗೆ? ಆ ಹೇಳಿದ್ ಮಾಡು.
ಹ್ಞೂ ಸರ್ ಕಣೆ, ಆಯ್ತಕ್ಕ, ಮಾತಾಡ್ತೀನಿ. ಮಾತಾಡ್ಬಿಟ್ಟು ಅದೇನಿದು ಮಾಡ್ತೀನಿ.
ನಿಮ್ಮನೆ ಮಾತಾಡೋಕ್ಕೂ ಮುಂಚೆ ಈ ಸಂಜೆ ಇಲ್ಲಿ ನಮ್ಮಪ್ಪಯ್ಯ ಬರಕ್ಕೆ ಹೇಳ್ತಾನೆ, ಬಾಯಿ ಮುಚ್ಕೊಂಡು ಮತ್ತೆ ಬಾ ಸಂಜೆ. ಏನೋ?
ಹ್ಞೂ ಸರ್ ಕಣೆ, ಆತಗ. ನನಗೆ ಬರಕ್ಕೆ ನಾಚಿಕೆ ಆಗ್ತೈತೆ ಕಣೆ. ಹೆಂಗೆ ಬರೋದೇ? ನಿಮ್ಮ ಅಪ್ಪಯ್ಯಗೆ ಹೆಂಗೆ ಮಕ್ಕ ತೋರ್ಸದೆ? ನಿಮ್ಮ ಅವ್ವಗೆ ಹೆಂಗೆ ಮಕ್ಕ ತೋರ್ಸದೆ? ಹಾಂ, ನಿಮ್ಮವ್ವ ಪಾರ್ಕಿಗೆ ಮಕ್ಕಕ್ಕಿರೋದು ಏನೇ ಮಾಡೋದು? ನಿಮ್ಮವ್ವ ಬೇರೆ ಮೊದಲೇ ಕೈಯಾಳಿ ನಿಮ್ಮವ್ವ. ಹಾಂ, ಏನಾರು ಅಂದು ಮಾಡಿ ಬೀದಿಲಿ ರಂಪಾಟ ಮಾಡಿ ಮಾನವೃತ್ತಿ ಕಳೆದ್ರೆ ಏನೇ ಮಾಡೋದು ಪಾರಿ? ಆಮೇಲೆ ಇಲ್ಲಿ ಮಾತಾಡಿದ್ದು ನಮ್ಮಪ್ಪ ಅಮ್ಮನವರೆಗೂ ಹೋಗಿ ಅವ್ರ ಹತ್ರ ಎಲ್ಲ ದೊಡ್ಡ ದೊಡ್ಡದಾಗಾದ್ರೆ ಏನೇ ಮಾಡೋದು?
ಮುಂದೆ ಆಗೋದಾಗುತ್ತೆ, ಇವತ್ತೇನಾಗಬೇಕು ಅದನ್ನ ನೋಡು ಫಸ್ಟು. ಆ ಸುಮ್ಮನ್ ಬಾ.
ಹ್ಞೂ ಸರ್ ಕಣೆ, ಆತಾಗ ಬರ್ತೀನಿ ಹೇಳು.
ಹ್ಞೂ ಸರಿ, ಎಷ್ಟೊತ್ತಿಗೆ ಬರ್ತೀಯಾ ಸಂಜೆ?
ಬರ್ತೀನಿ ಹೇಳೆ, ಐದು ಗಂಟೆಗೆ ಇಲ್ಲಿ ಗದ್ದೆ ಕೆಲಸ ಎಲ್ಲ ಮುಗೀತದೆ, ಒಂದು ಐದುವರೆ ಅಷ್ಟೊತ್ತಿಗೆ ಬರ್ತೀನಿ ಹೇಳು.
ಹ್ಞೂ ಸರಿ ಬಾ.
ಅಲ್ಲ ಕಣ ಪಾರಿ, ನನ್ನ ಮಗ ಏನಂತಿದ್ದಾನೆ?
ಆ ನೋಪ ಕಳ್ಬಡಿ ಮಗ ಬರೀ ಜವಾಬ್ದಾರಿ ನುಣ್ಸ್ಕೊಂಡು ಓಕೆ ನೋಡ್ತಾನೆ. ಆ ಬರೀ ಜವಾಬ್ದಾರಿ ಇಟ್ಕೊಂಡು ಏನು ಮಾಡಲ್ಲ, ಮೊದಲು ಅವನ್ನ ಕರ್ಕೊಂಬಂದು ಮದುವೆ ಆಗು ಅಂತವನೆ ನಿನ್ ಮಗ.
ಓಹೋ ಹೋ, ತಾವು I P ಚಲ್ಲಿದ್ದೀರಾ? I P P ಬಂದಿರಂಗೈತೆ. ನಾನು ಸಂಜೆ ಬರ್ತೀನಿ ಹೇಳು ಮತ್ತೆ, ಸಂಜೆ ಬಂದು ಮಾತಾಡ್ತೀನಿ ಹೇಳು. ಹಾಂ ಸರಿ, ಇಡೋಣ.
ಸರಿ ಸಂಜೆ ಬಾ ಬೇಗ, ಮರಿಬೇಡ. ಹ್ಮ್ ನೋಡಿದ್ರಾ, ನಮ್ಮಪ್ಪಯ್ಯ ಇವನ್ನ ಮಂತಕ್ಕೆ ಬರಕ್ಕೆ ಕೇಳಿತ್ತು ಮದುವೆ ಬಗ್ಗೆ ಮಾತಾಡಕ್ಕೆ. ಇವನು ಸಂಜೆ ಮಂತಕ್ಕೆ ಬರ್ತೀನಿ ಅಂತ ಹೇಳಿದಾನೆ. ಇನ್ನು ಈ ಮದುವೆ ವಿಚಾರವಾಗಿ ಅವ್ರವ್ರ ಮನೇಲಿ ಏನೇ ಕತೆಗಳಾಗುತ್ತೋ ಏನೋ ನೋಡ್ಬೇಕು ಏನೇನಾಗುತ್ತೆ ಅಂತಂದು. ಕತೆ ಹೀಗೆ ಮುಂದಾಗ್ತಾ ಇರುತ್ತೆ. ನಿಮಗೆ ಈ ವಿಡಿಯೋ ಇಷ್ಟವಾದಲ್ಲಿ ನಿಮ್ಮ ಅಭಿಪ್ರಾಯನ ಕಮೆಂಟ್ ಮೂಲಕ ತಿಳಿಸಿ, ಹಾಗೆ ವಿಡಿಯೋಗೆ ಲೈಕ್ ಮಾಡಿ, ಕಮೆಂಟ್ ಮಾಡಿ, ನಿಮ್ಮ ಫ್ರೆಂಡ್ಸ್ಗಳು ಶೇರ್ ಮಾಡಿ, ಹಾಗೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಧನ್ಯವಾದಗಳು.